ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಶಾರದಾ ದೇವಸ್ಥಾನಕ್ಕೆ ಬಂತಿರಬೇಕಾದ್ರೆ ಅವಳು ಆತ್ಮ ಜೊತೆ ಮಾತಾಡಿ ತುಂಬ ಬೇಜಾರಿಂದ ನಿಂತಿರಬೇಕಾದ್ರೆ ಅಲ್ಲಿ ಮಹಾನ್ ಗುರುಗಳು ಹೇಳ್ತಾ ಇರ್ತಾರೆ, ಸಂದಿಗ್ಧತೆ ಒಳ್ಳೇದಲ್ಲ ಅಂತ ಹೇಳ್ಬೇಕಾದ್ರೆ ತುಂಬ ಆಶ್ಚರ್ಯದಿಂದ ಗುರುಗಳನ್ನು ನೋಡ್ತಾ ಇರ್ತಾಳೆ. ಹಾಗೆ ಗುರುಗಳು ನಗಾಡ್ಕೊಂಡು ಶಾರದಾ ಹತ್ರ ಬಂದು ಹೇಳ್ತಾ ಇರ್ತಾರೆ, ನಾವೆಲ್ಲ ನಿಮಿತ್ತ ಮಾತ್ರ, ಏನಾಗುತ್ತೆ ಏನಾಗಬೇಕು ಮುಂದೆ ಏನಾಗಬೇಕು ಅನ್ನೋದನ್ನೆಲ್ಲ ಮಾಡೋದು ಅದು ದೈವ ಇಚ್ಛೆ ಅಂತ ಹೇಳ್ತಾ ಇರಬೇಕಾದ್ರೆ ತುಂಬ ಆಶ್ಚರ್ಯದಿಂದ ಗುರುಗಳನ್ನು ಶಾರದಾ ನೋಡ್ತಾ ಇರ್ತಾಳೆ. ಹಾಗೆ ಅಪರಾಧಿ ನಾನು ಅಲ್ಲ ನೀನು ಅಲ್ಲ, ಪರಿಸ್ಥಿತಿ ಅಷ್ಟೇ ಅಪರಾಧಿ ಅಂತ ಹೇಳ್ತಾ ಇರಬೇಕಾದ್ರೆ ತುಂಬ ಅಂದರೆ ತುಂಬ ಆಶ್ಚರ್ಯದಿಂದ ಗುರುಗಳ ಮಾತನ್ನ ಕೇಳ್ಕೊತಾ ಇರ್ತಾಳೆ. ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೋಬೇಕು, ಕಾಲಿಗೆ ಬೆಂಕಿ ಚಾಕುತ್ತೆ ಅಂತ ಅನ್ನೋದಿದ್ರೆ ಹೃದಯಕ್ಕೆ ಹತ್ರ ಆಗುತ್ತೆ ಅಂತಲೂ ಅನ್ಕೋಬೇಕು ಅಂತ ಹೇಳ್ತಿರ್ಬೇಕಾದ್ರೆ ತುಂಬ ಅಂದರೆ ತುಂಬ ಶಾರದನಿಗೆ ಆಶ್ಚರ್ಯ ಆಗ್ತಾ ಇರುತ್ತೆ. ಆಗ ಶಾರದಾ ಗುರುಗಳ ಹತ್ರ ಓಡ್ ಬಂದು ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಗುರುಗಳೇ, ಆವತ್ತು ನಿಮ್ಮ ಮಾತು ಒಗಟಾಗಿತ್ತು, ಇವತ್ತು ಒಗಟಾಗಿದೆ, ವಿಪರ್ಯಾಸ ಏನು ಅಂತಂದರೆ ನನ್ನ ಜೀವನನೇ ಒಂದು ಒಗಟಾಗಿದೆ ಅಂತ ಹೇಳ್ತಾ ಇರ್ತಾಳೆ. ಜಗತ್ತೇ ಹೊರಟು ಬಿಡಿಸೋನು ಮೇಲಿದ್ದಾನೆ, ಮತ್ತಾಕೆ ಚಿಂತೆ ಅಂತ ಅನ್ಬೇಕಾದ್ರೆ ಗುರುಗಳೇ ನನ್ನ ಬದುಕೆ ಒಗಟಾಗೋಗಿದೆ, ಈ ಜೀವನನ ನಾನು ಬಯಸಿದ್ದು ಅಲ್ಲ ಬೇಡಿದ್ದು ಅಲ್ಲ ಅಂತ ಹೇಳ್ಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ನನ್ನನ್ನು ಮನೆ ಮಗಳು ಥರ ನೋಡ್ತಾ ಇದ್ದರು ಮನೆಯವರೆಲ್ಲರೂ ಸಹ ನನ್ನನ್ನು ದ್ರೋಹಿ ಥರ ಟ್ರೀಟ್ ಮಾಡ್ತಾ ಇದ್ದಾರೆ, ಇದನ್ನು ನನ್ನ ಕೈಲಿ ಸಹಿಸೋಕ್ಕಾಗ್ತಿಲ್ಲ ಗುರುಗಳೇ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಕೆಲವು ನಾವು ಬಯಸಿದ್ದು ಏನೂ ಸಿಗಲ್ಲ, ಯಾರಿಗೆ ಯಾವ್ದು ಕೊಡಬೇಕು ಅನ್ನೋದು ಹಾಗೆ ಯಾರಿಗೆ ಯಾವುದು ಯೋಗ್ಯ ಅನ್ನೋದು ಎಲ್ಲ ಅವನ ಲೆಕ್ಕಾಚಾರ ಅಂತ ಗುರುಗಳು ಹೇಳ್ತಾ ಇರ್ತಾರೆ. ವಿಶ್ವಾಸ ದ್ರೋಹ ಅಂತ ಅನ್ನೋದು ಭ್ರಮೆ, ಒಳ್ಳೆದಕ್ಕೆ ಒಳ್ಳೆದವರಿಗೆ ಎಲ್ಲದೂ ದಕ್ಕೋದು ಈ ಕಡೆ ಮನ್ನಣೆ ಮಾತ್ರ ಅಂತ ಹೇಳ್ತಾ ಇರ್ತಾರೆ. ಎಲ್ಲದಕ್ಕೂ ಪರಿಹಾರ ಇರೋದು ತಾಳ್ಮೆ ಒಂದೇ, ತಾಳ್ಮೆಯಿಂದ ಕಾಯಬೇಕು ಅಷ್ಟೇ ಅಂತ ಹೇಳ್ತಾ ಇರಬೇಕಾದ್ರೆ, ಇಲ್ಲ ಗುರುಗಳೇ ನನಗೆ ಪಾಪ ಪ್ರಜ್ಞೆ ತುಂಬ ಅಂದರೆ ತುಂಬ ಕಾಡ್ತಾ ಐತಿ, ಎಲ್ಲಾದರೂ ಓಡೋಗ್ಬೇಕು ಅಂತ ಅನಿಸಿದೆ ಅಂತ ಮತ್ತೆ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಸೇರಬೇಕಾಗಿರೋ ಜಾಗಕ್ಕೆ ಸೇರೋ ಆಗಿದೆ, ಹಾಗೆ ಏನೇನು ದಕ್ಕಬೇಕು ಅದೆಲ್ಲ ದಕ್ಕಾಗಿದೆ, ಹಾಗೆ ದೂರ ಹೋಗಬೇಕು ಅಂತ ಅನ್ನೋ ಮಾತು ತುಂಬ ಅಸಾಧ್ಯ ಅಂತ ಹೇಳ್ಕೊಂಡು ನಗಾಡ್ತಾ ಇರ್ತಾರೆ. ಹಾಗೆ ದೂರ ತಳ್ಳೋದು ಸಹ ಅಸಾಧ್ಯ, ಹಾಗೆ ಹಿಂದೆ ಬಿದ್ದು ಉಳಿಪೇಟಿಂದಲೇ ವಿಗ್ರಹ ಆಗೋದು ಸಾಧ್ಯ. ಈ ಮನೆ ಹಾಗೂ ಈ ಬದುಕು ಎಲ್ಲದೂ ಸಹ ಅವನು ನಿನಗೆ ಕೊಟ್ಟಿರೋ ಪ್ರಸಾದ ಅಂತ ನಗಾಡ್ಕೊಂಡು ಹೇಳ್ತಾ ಇರ್ತಾರೆ. ಹಾಗೆ ಸೌಜನ್ಯದಿಂದ ಇದನ್ನೆಲ್ಲ ಸ್ವೀಕರಿಸುತ್ತಾಯಿ, ಅವನ ಆಶೀರ್ವಾದ ಯಾವಾಗಲೂ ನಿನ್ನ ಮೇಲೆ ಇದ್ದೇ ಇರುತ್ತೆ, ಎಂದೆಂದಿಗೂ ನಿನ್ನ ಮೇಲೆ ಇದ್ದೇ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಶುಭವಾಗಲಿ ತಾಯಿ ಅಂತ ಆಶೀರ್ವಾದ ಮಾಡುತ್ತಿರ್ಬೇಕಾದ್ರೆ ಶಾರದಾ ಕಣ್ಮುಚ್ಕೊಂಡು ಭಕ್ತಿಯಿಂದ ಬೇಡ್ತಾ ಇದ್ರೆ ಇನ್ನೊಂದು ಕಡೆ ಗುರುಗಳು ಮಾಯಾಗ್ಬಿಡ್ತಾರೆ. ಕಣ್ಬಿಟ್ಟು ನೋಡಿದರೆ ಗುರುಗಳು ಇರೋದಿಲ್ಲ, ಎಲ್ಲ ಕಡೆ ಹುಡ್ಕೊಂಡು ಟೆನ್ಷನಿಂದ ಗಾಬರಿಯಾಗಿ ನಿಂತ್ಕೊಬಿಡ್ತಾಳೆ. ಹಾಗೆ ಇನ್ನೊಂದು ಕಡೆ ದಶರಥನು ಸಹ ಅದೇ ಟೆಂಪಲ್ಗೆ ಬರ್ತಾ ಇರ್ತಾನೆ. ಹಾಗೆ ಪ್ರಕಾಶ್ ಕಾಲ್ ಮಾಡ್ತಾ ಇರಬೇಕಾದ್ರೆ ದಶರಥ ಮಾತಾಡ್ಕೊಂಡು ಇಲ್ಲೇ ಇದ್ದೀನಿ, ಬರ್ತೀನಿ ಬರ್ತೀನಿ ಅಂತ ಬರ್ತಾ ಇರ್ತಾನೆ. ಹಾಗೆ ಗುರುಗಳು ದಶರಥನ ನೋಡಿ ಹೇಳ್ತಾ ಇರ್ತಾರೆ, ಎಲ್ಲ ದಾರಿಗಳು ಗುರಿ ಮುಟ್ಟಲ್ಲ ಅಂತ ಹೇಳ್ಕೊಂಡು ನಗಾಡ್ತಿರ್ಬೇಕಾದ್ರೆ ತುಂಬ ಆಶ್ಚರ್ಯದಿಂದ ಗುರುಗಳ ಮುಖನ ದಶರಥ ನೋಡ್ತಾ ಇರ್ತಾನೆ. ಹಾಗೆ ದಶರಥನ ನೋಡಿ ಮತ್ತೆ ಹೇಳ್ತಾ ಇರ್ತಾರೆ, ಹುಡುಕ್ತಾ ಇರೋ ಗುರಿ ಖಂಡಿತ ನಿನಗೆ ಸಿಕ್ಕಿದೆ ಅಲ್ವಾ, ಈಗ ನಿನಗೆ ಹುಡುಕಾಟ ಬೇಡ, ಸಿಕ್ಕಿರೋ ಗುರಿನ ಉಳಿಸ್ಕೊ ಅಂತ ಹೇಳ್ತಿರ್ಬೇಕಾದ್ರೆ ಅವನಿಗಂತೂ ತುಂಬ ಅಂದರೆ ತುಂಬ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಹಾಗೆ ಬೆಳ್ಳಗಿರೋದೆಲ್ಲ ಹಾಲಲ್ಲ, ಹಾಗೆ ಕಪ್ಪಗಿರೋದೆಲ್ಲ ಮಸಿಯಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲ ಗುರುಗಳೇ ನಾನೇನು ಹುಡುಕ್ತಿದ್ದೀನಿ ಅನ್ನೋದು ನಿಮಗೆ ಗೊತ್ತಾ ಅಂತ ಕೇಳ್ತಾ ಇರ್ತಾನೆ.
ಅಲ್ಲ ಗುರುಗಳೇ, ನಾನು ಹುಡುಕ್ತಾ ಇರೋದು ನನಗೆ ಸಿಕ್ಕಿದೆ ಅಂತ ಹೇಳ್ತಾ ಇದ್ದೀರಲ್ಲ, ನಾನೇನು ಹುಡುಕ್ತಿದ್ದೀನಿ ಅನ್ನೋದು ನಿಮಗೇನಾದರೂ ಗೊತ್ತಾ? ಅದು ಹೇಗೆ ಸಾಧ್ಯ ಅಂತ ಕೇಳ್ತಾ ಇರಬೇಕಾದ್ರೆ, ಮೊದಲು ನೀನು ಕಣ್ ತೆರೆದು ನೋಡು, ನಿನ್ನ ಹುಡುಕಾಟಕ್ಕೆ ಸ್ಪಷ್ಟ ಉತ್ತರ ಸಿಕ್ಕೇ ಸಿಗುತ್ತೆ. ಅಯ್ಯೋ ಗುರುಗಳೇ, ನನಗೊಂದು ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ನಗಾಡ್ಕೊಂಡು ಹೇಳ್ತಾ ಇರ್ತಾರೆ, ತೆರೆಯಬೇಕಾಗಿರೋದು ನಿನ್ನ ಮನಸ್ಸಿನ ಕಣ್ಣು, ಒಳಗಣ್ಣನ ತೆರಿ ಅಂತ ಹೇಳ್ತಾ ಇರ್ತಾರೆ. ನೋಡಿ ಗುರುಗಳೇ, ನನ್ನ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳಿವೆ, ಆದರೆ ಅವನ್ನ ಬೇರೆಯವ್ರಿಗೆ ಹೇಳಕ್ಕೂ ಆಗ್ದಲೆ ಹಾಗೆ ಅದನ್ನು ಮುಚ್ಚಿಡೋಕ್ಕೂ ಆಗ್ದಲೆ ತುಂಬ ಅಂದರೆ ತುಂಬ ಒದ್ದಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಉತ್ತರನೇ ಇಲ್ದಿದ್ದಂಥ ಪ್ರಶ್ನೆಗಳು ಯಾವುದೂ ಇಲ್ಲ. ಕೆಲವುಗೆ ಸಿಗ್ತವೆ, ಹಾಗೆ ಕೆಲವು ತುಂಬ ಕಷ್ಟ ಆಗಿರ್ತವೆ, ಇನ್ನು ಕೆಲವು ಪ್ರಶ್ನೆಗಳು ಅಗಾಧವಾಗಿರ್ತವೆ ಅಂತ ಹೇಳ್ತಿರ್ಬೇಕಾದ್ರೆ ಗುರುಗಳೇ, ನನ್ನೆಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗ್ತೈತಾ ಅಂತ ಅನ್ಬೇಕಾದ್ರೆ ಒಳಗಣ್ಣನ ತೆಗೆದು ನೋಡು, ಖಂಡಿತ ಉತ್ತರ ಸಿಕ್ಕೇ ಸಿಗುತ್ತೆ. ಅಂಗೈಲಿರೋದನ್ನ ಊರು ತುಂಬ ಹುಡ್ಕೋದು ತಪ್ಪಲ್ವೇ ಅಂತ ಅನ್ಬೇಕಾದ್ರೆ ದಶರಥನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ನೀನು ಹುಡುಕ್ತಾ ಇರೋ ಬಳ್ಳಿ ಕಾಲಿಗೆ ಎಡುವ ರೀತಿ ಸಿಗ್ತಾ ಇರ್ಬೋದು ಅಂತ ಹೇಳ್ತಿರ್ಬೇಕಾದ್ರೆ ಅದು ಹೇಗೆ ಸಾಧ್ಯ, ನನ್ನ ಮನಸ್ಸಲ್ಲಿರೋ ಎಷ್ಟೋ ಪ್ರಶ್ನೆನ ನಾನು ಯಾಕಲ್ಲೂ ಹೇಳೋಕ್ಕಾಗದೆ ಒದ್ದಾಡ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯವರೆಲ್ಲರೂ ಸಹ ಮಗಳು ಮದುವೆ ನಿಂತೋಯ್ತಲ್ಲ ಅಂತ ಒಂದು ಚಿಂತೆಲಿದ್ದರೆ ನಾನು ಇನ್ನೊಂದು ಚಿಂತೆಲಿದ್ದೀನಿ, ಇದಕ್ಕೆಲ್ಲ ಯಾವಾಗ ಉತ್ತರ ಸಿಗುತ್ತೆ ಅಂತ ನೀವು ಸ್ವಲ್ಪ ಹೇಳಿದರೆ ನನಗೂ ಸ್ವಲ್ಪ ಸಮಾಧಾನ ಆಗುತ್ತೆ ಗುರುಗಳೇ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಹೇಳೋದು ಮಗನೇ, ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಒಳಗಣ್ಣನ್ನ ತೆಗೆದು ನೋಡು, ಸತ್ಯದ ಜಾಗ ಯಾವಾಗಲೂ ಕತ್ಲಾಗಿರುತ್ತೆ ಅಂತ ಒಗಟೊಗಟಾಗಿ ಹೇಳ್ತಾ ಇರ್ತಾರೆ. ಹಾಗೆ ಅರಿವಿನ ಬೆಳಕು ಅರಿದಷ್ಟೇ ಗೋಚರ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಿರ್ಬೇಕಾದ್ರೆ ದಶರಥ ನೋಡಿದರೆ ಎಲ್ಲೂ ಸಹ ಮಹಾಗುರುಗಳು ಇರೋದೇ ಇಲ್ಲ. ಎಲ್ಲಿಗೆ ಹೋಗ್ಬಿಟ್ರು ಇವರು, ಇವ್ರು ಏನು ಹೇಳ್ತಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ. ಆದರೆ ಸತ್ಯವಂತೂ ಇದೆ ಅಂತ ನನಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು. ಮೊದಲು ಪ್ರಕಾಶನ ಮೀಟ್ ಮಾಡಬೇಕು ಅಂತ ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆಯಿಂದ ಶಾರದಾ ತುಂಬ ಬೇಜಾರಾಗಿ ದೇವಸ್ಥಾನಕ್ಕೆ ಹಣ್ಣು ಕಾಯಿ ಮಾಡ್ಸೋಕ್ಕಿಂತ ಬಂದು ತನ್ನ ಭಕ್ತಿಯಿಂದ ಪ್ರಾರ್ಥನಾ ಮಾಡ್ಕೋತಾ ಇರ್ತಾಳೆ. ನೋಡು ದೇವ್ರೆ, ಯಾರೇನೇ ಅನ್ಕೊಳ್ಳಿ, ನಾನು ನಿಜವಾಗ್ಲೂ ನನ್ನ ಸ್ವಾರ್ಥದಿಂದ ಯಾವತ್ತೂ ನನಗೆ ಒಳ್ಳೇದಾಗ್ಲಿ ಅಂತ ನಾನು ಬಯಸಿಲ್ಲ. ಹಾಗೆ ನಾನು ಉರಿದು ನನ್ನ ಸುತ್ತಮುತ್ತ ಇರೋರಿಗೆ ಬೆಳಕಾಗಬೇಕು ಅಂತ ನಾನು ಆಸೆ ಪಡ್ತೀನಿ. ಆದರೆ ಇವಾಗ ನನ್ನ ಸುತ್ತಮುತ್ತ ಇರೋರಿಗೆ ನಾನು ಜ್ವಾಲಾಮುಖಿ ಥರ ಕಾಣಿಸ್ತಾ ಇದ್ದೀನಿ ಅಂತ ತುಂಬ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಪ್ರಾರ್ಥನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಸಿದ್ದು ಬರ್ತಾನೆ. ಸಿದ್ದು ಬಂದ್ಬಿಟ್ಟು ನೀವು ಬೇಡ್ಕೊಂಡಿದ್ದೆಲ್ಲ ಈಡೇರ್ಲಿ ಅಂತ ಅಂದಾಗ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ತುಂಬ ಶಾಕಿಂದ ಹಾಗೆ ಆಶ್ಚರ್ಯದಿಂದ ಸಿದ್ದು ಮುಖ ನೋಡ್ತಾ ಇರಬೇಕಾದ್ರೆ ಈ ಕಡೆ ಪುರೋಹಿತರು ಹೇಳ್ತಾ ಇರ್ತಾರೆ, ಮಂಗಳಾರತಿ ತಗೊಳ್ಳಿ ಅಮ್ಮ ಅಂತ ಅಂದಾಗ ಇದೇ ಇಲ್ದಲೆ ಈ ಕಡೆ ದೇವ್ರ ಹತ್ರ ಮಂಗಳಾರತಿನ ತಗೋತಾ ಇರ್ತಾಳೆ. ಹಾಗೆ ಶಾರದಾ ತುಂಬ ಕೋಪ ಮಾಡ್ಕೊಂಡು ತನ್ನ ಪಾಡಿಗೆ ತಾನು ದೇವ್ರ ಪ್ರದರ್ಶನ ಆಗ್ತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಹೇಳ್ದಲೆ ಕೇಳ್ತಲೆ ದೇವಸ್ಥಾನಕ್ಕೆ ಬಂದಿದ್ದೀರಲ್ಲ, ಒಂದು ಮಾತಾದರೂ ಹೇಳ್ಬೇಕಿತ್ತಲ್ವಾ, ದೀಪು ಎಷ್ಟು ಗಾಬರಿ ಮಾಡ್ಕೊಂಡಿದ್ದಾಳೆ ಗೊತ್ತಾ, ನನಗೆ ಎಷ್ಟು ಟೆನ್ಷನ್ ಆಯಿತು ಗೊತ್ತಾ ಅಂತ ಏನು ಹೇಳ್ತಾ ಇದ್ರು ಸಹ ತನ್ನ ಪಾಡಿಗೆ ತಾನು ಪ್ರದಕ್ಷಿಣೆ ಹಾಕಿ ಬರ್ತಿರ್ಬೇಕಾದ್ರೆ ಅಡ್ಡ ನಿಂತ್ಕೊಂಡು ಹೇಳ್ತಾ ಇರ್ತಾನೆ, ನಿಮ್ಮ ಈ ಮೌನನ ನಾನೇನಂತ ಅನ್ಕೊಳ್ಳಿ. ಕೆಲವು ಸಲ ಈ ಮೌನ ಅಂತಂದರೆ ಸಮ್ಮತಿ, ಹಾಗೆ ಇನ್ನು ಕೆಲವು ಸಲ ಈ ಮೌನ ಅಂತ ಅಂದರೆ ತಿರಸ್ಕಾರ, ಹಾಗೆ ಕೆಲವು ಸಲ ಈ ಮೌನ ಅಂತ ಅಂದರೆ ಕೋಪ ಅಂತ ಹೇಳ್ತಿರ್ಬೇಕಾದ್ರೆ, ನೋಡಿ ಸರ್, ದಯವಿಟ್ಟು ಆಲ್ರೆಡಿ ನನಗೆ ತುಂಬ ಕಿರಿಕಿರಿ ಮಾಡಿದ್ದೀರಾ, ನನ್ನ ಸುತ್ತಮುತ್ತ ಸುತ್ತಾಡಬೇಡಿ, ನನಗೆ ತುಂಬ ಕಿರಿಕಿರಿ ಆಗುತ್ತೆ, ಇಲ್ಲಿಂದ ಹೊರಟೋಗಿ ಅಂತ ಹೇಳ್ತಿರ್ಬೇಕಾದ್ರೆ ನಾನೇನು ಮಾಡಲಿ ಶಾರದವ್ರೆ.
ನಾನು ನನ್ನ ಮನಸ್ಸಿನ ಮಾತು ಕೇಳಿದ್ದೀನಿ, ನಾನು ಮಾಡಿದ್ದು ತಪ್ಪು ಅಂತ ನನಗೆ ಅನಿಸಿಲ್ಲ, ನನ್ನ ಮನಸ್ಸು ಏನು ಹೇಳಿದ್ದೆ ಅದನ್ನು ಮಾಡಿದ್ದೀನಿ ಅಂತ ಅಂದಾಗ, ಬರೀ ನಿಮ್ಮ ಮನಸ್ಸಿನ ಮಾತು ನೀವು ಕೇಳಿದರೆ ಸಾಕಾ ಸರ್, ನಮ್ಮ ಮನಸ್ಸಿನ ಮಾತು ಸಹ ನೀವು ಕೇಳಬೇಕಲ್ವಾ ಅಂತ ಅಂದಾಗ ಏನು ಮಾತಾಡೋಕ್ಕಾಗದೆ ಸಿದ್ದು ಬೇಜಾರಾಗಿ ನಿಂತ್ಕೊಬಿಡ್ತಾನೆ. ಅಲ್ಲ ಸರ್, ನನ್ನ ಮನಸ್ಸಿಗೂ ಸಹ ಭಾವನೆ ಇರೋದು ನಿಮಗೆ ಮರ್ತೋಯ್ತಾ? ನಾನು ಮೊದಲೇ ಹೇಳಿದ್ದೆ ತ್ಯಾಗ ಮಾಡಿ ದೊಡ್ಡರಾಗೋದನ್ನು ಕಲ್ತ್ಕೊಳ್ಳಿ, ಆದರೆ ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರ ಮನೆಯವ್ರ ನೆಮ್ಮದಿನ ಕೊಂದುಬಿಟ್ರಿಂದ ಕಣ್ಣೀರಾಗ್ತಿರ್ಬೇಕಾದ್ರೆ ನಿಮಗಿದು ಸ್ವಾರ್ಥ ಅಂತ ಅನ್ನಿಸ್ಬೋದು. ಆದರೆ ನಾನೊಬ್ಬರನ್ನ ಪ್ರೀತಿ ಮಾಡಿದ್ದೆ, ಆ ಪ್ರೀತಿನ ಉಳಿಸ್ಕೊಳ್ಳೋಕ್ಕೋಸ್ಕರ ನಾನು ಈ ಕೆಲಸ ಮಾಡಿದೆ. ನಿಮ್ಮ ಮಾತಿನ ಪ್ರಕಾರ ಹಾಗಂದರೆ ಜಗತ್ತಿನ ಇರೋರೆಲ್ಲರೇ ಸ್ವಾರ್ಥಿಗಳು ಅಂತ ಅನ್ಬೇಕಾದ್ರೆ ತುಂಬ ಆಶ್ಚರ್ಯದಿಂದ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ನೋಡಿ ಸರ್, ನಿಮ್ಮ ಜೊತೆ ಜಗಳ ಮಾಡೋಕ್ಕಾಗಲಿ ಚರ್ಚೆ ಮಾಡೋಕ್ಕಾಗಲಿ ನಾನು ಬಂದಿಲ್ಲ, ನನ್ನ ಪಾಡಿ ನನ್ನ ಬಿಟ್ಬಿಡಿ, ನಮಗೆಲ್ಲ ಇಷ್ಟು ನೋವು ಕೊಟ್ಟು ನೀವೇನು ಸಾಧಿಸ್ಬೇಕು ಅಂತ ಹೊರಟಿದ್ರೋ ನನಗಂತೂ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ನೋಡಿ ಶಾರದವರೇ, ನಾನು ಯಾರ ಮನಸ್ಸಿಗೂ ಸಹ ನೋವು ಕೊಡೋಕ್ಕೆ ಇಷ್ಟಪಡಲ್ಲ, ಕೊಡ್ತಲೂ ಇರಲಿಲ್ಲ. ನನಗೆ ಆ ಕ್ಷಣದಲ್ಲಿ ನೆನಪಾಗಿದ್ದು ನೀವು ಮತ್ತು ದೀಪು ಮಾತ್ರ. ಮನೆಯವ್ರ ಮಾತಿಗೆ ನಾನು ಕಟ್ಟಿಬಿದ್ದು ಹಾಗೆ ಒಪ್ಕೊಂಡಿದ್ದೆ. ನಾನು ಜ್ಯೋತಿಕನ ಮದುವೆ ಆಗ್ತೀನಿ ಅಂತಲೂ ಸಹ ಹೇಳಿದ್ದೆ. ಅಂದಮೇಲೆ ಅವರು ಮಾತು ಉಳಿಸ್ಕೋಬೇಕಿತ್ತಲ್ವ? ಆದರೆ ಮದುವೆ ಆದ ತಕ್ಷಣ ನಿಮ್ಮನ್ನು ದೀಪನೂ ಮನೆ ಬಿಟ್ಟು ಕಳಿಸ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಈ ಕೆಲಸ ಮಾಡಿದೆ. ನಾನು ಮಾತ್ರ ಮಾತು ಉಳಿಸ್ಕೋಬೇಕಿತ್ತ, ಯಾಕೆ ಅವರು ಉಳಿಸ್ಕೋಬೇಕಿತ್ತಲ್ವ ಅಂತ ಕೇಳ್ತಾ ಇದ್ರೆ ಏನು ಮಾತಾಡದೆ ತುಂಬ ಬೇಜಾರಿಂದ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಹಾಗೆಲ್ಲ ಏನಿಲ್ಲ ಸರ್, ಮನೆಯಿಂದ ಆಚೆ ಹೋಗ್ಬೇಕನ್ನೋದು ನನ್ನ ನಿರ್ಧಾರ ಆಗಿತ್ತು ಅಷ್ಟೇ ಅಂತ ಅಂದಾಗ, ನೀವೇನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ತುಂಬ ಚೆನ್ನಾಗಿ ನಿಮ್ಮನ್ನು ಅರ್ಥ ಮಾಡ್ಕೊಂಡಿದ್ದೀನಿ, ಸುಮ್ಮನೆ ಸಮಜಾಯಿಷಿ ಕೊಡಬೇಡಿ ಅಂತ ಅನ್ಬೇಕಾದ್ರೆ, ಏನು ಸರ್ ಹೀಗೆಲ್ಲ ಹೇಳ್ತಾ ಇದ್ದೀರಾ, ನಾನೇ ನಿಮಗೆ ಸಮಜಾಯಿಷಿ ಕೊಡ್ತಾ ಇದ್ದೀನಿ ಅಂತ ಕೇಳ್ತಾ ಇರ್ತಾಳೆ. ನಾನು ಆ ಮನೆಯಲ್ಲಿ ಇಷ್ಟು ವರ್ಷದಿಂದ ಕಳಿಸಿದ್ದ ಮಾನ ಮರ್ಯಾದೆ ಘನತೆ ಗೌರವ ಎಲ್ಲನೂ ಸಹ ಒಂದು ನಿಮಿಷದಲ್ಲಿ ನೀವು ಹಾಳು ಮಾಡಿದ್ರಿ. ಕುಂಬಾರ ಹೇಗೆ ಒಂದು ವರ್ಷ ಮಡಿಕೆ ಮಾಡೋಕ್ಕೆ ತಗೋತಾನೋ, ಆದರೆ ಒಡೆದಾಗಕ್ಕೆ ಒಂದು ನಿಮಿಷ ಆಗುತ್ತಲ್ಲ, ಅದೇ ರೀತಿ ನೀವು ನನ್ನ ಜೀವನನೇ ಹಾಳು ಮಾಡಿದ್ರಿ ಅಂತ ಬೈತಾ ಇರ್ತಾಳೆ. ಹಾಗೆ ಕೋಪ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ, ನೋಡಿ ಶಾರದವ್ರೆ, ನಾನು ಮಾಡಿದ್ದೀನಿ ಅಂತ ನನಗೆ ತಪ್ಪು ಅಂತ ಅನ್ನಿಸ್ತಾ ಇಲ್ಲ, ಆದರೆ ನಿಮಗೆ ಬೇಜಾರಾಗ್ತಿದ್ದಿಲ್ಲ, ಅದೇ ನನಗೆ ತುಂಬ ಬೇಜಾರಾಗ್ತಿರೋದು, ನಾನು ತುಂಬ ಇಕ್ಕಟ್ಟಿನ ಪರಿಸ್ಥಿತಿನಲ್ಲಿ ಸಿಗಾಕೊಂಡಿದ್ದೆ ಅಂತ ಹೇಳ್ತಾ ಇರ್ತಾನೆ. ಏನು ಸರ್, ಎಂಥ ನೀವು ಸಂದೀರ್ಘ ಕಷ್ಟದಲ್ಲಿದ್ರಿ, ಎಂಥ ಕಷ್ಟದಲ್ಲಿದ್ರಿ ಅಂತ ನನಗೆ ಹೇಳಿ ಆಯಿತಾ, ಇವಾಗ ಏನೇನೋ ಹೇಳಕ್ಕೆ ಬರಬೇಡಿ ಆಯಿತಾ, ನಿಮ್ಮ ಮೇಲೆ ಪ್ರೀತಿ ಇಲ್ದಿದ್ರು ಅಪಾರ ಗೌರವ ನನಗಿತ್ತು, ಆದರೆ ಇವಾಗ ಅದನ್ನು ನೀವು ಕಳ್ಕೊಂಡ್ರಿ ಅಂತ ಹೇಳ್ತಿರ್ಬೇಕಾದ್ರೆ ಪ್ಲೀಸ್ ಈ ರೀತಿ ಎಲ್ಲ ನೀವು ಹೇಳ್ಬೇಡಿ. ನೋಡಿ ಶಾರದವರೇ, ಈ ರೀತಿ ಎಲ್ಲ ಹೇಳ್ಬೇಡಿ, ನಾನು ಮದುವೆ ಆಗಿದ್ದು ನಿಮ್ಮನ್ನು ಪ್ರೀತಿ ಮಾಡಿದ್ದೀನಿ ಅಂತ ಒಂದೇ ಕಾರಣಕ್ಕಲ್ಲ, ನನ್ನ ನಿರ್ಧಾರಕ್ಕೆ ಬೇರೆ ಇನ್ನೇನೋ ಕಾರಣ ಇದೆ ಅಂತ ಅಂದಾಗ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ದಶರಥ ಪ್ರಕಾಶ್ ನೋಡ್ಕೊಂಡು ಬರ್ತಾ ಇರಬೇಕಾದ್ರೆ, ಅಲ್ಲ ನಾನು ನನ್ನ ಮಗಳನ್ನ ಹುಡ್ಕೋದಕ್ಕೂ ಈ ಅವಧೂತರು ಹೇಳಿದಕ್ಕೂ ಏನಾದರೂ ಲಿಂಕ್ ಇದೆಯಾ ಅಂತ ಯೋಚನೆ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಪ್ರಕಾಶ ಸಿಗ್ತಾನೆ. ನಾನು ಮನೇಲಿ ಮಾತಾಡೋದು ಬೇಡ ಅಂತ ಇಲ್ಲಿಗೆ ಬಂದೆ, ಮದುವೆ ಆದಮೇಲೆ ಮಾಯಾ ಸಿಗ್ತಲೇ ಇಲ್ವಲ್ಲ, ಎಲ್ಲಿಗೆ ಹೋದ್ಲು ಅಂತ ಅನ್ಬೇಕಾದ್ರೆ ಈ ಥರ ಮಾಯಾ ಮೇಡಮು ಮಿಸ್ ಆಗಿದ್ರೆ ಅಂತ ಅಂದಾಗ ದಶರಥನಿಗೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಪ್ರಕಾಶ್ ಹೇಳ್ತಾ ಇರ್ತಾನೆ, ಮದುವೆ ಮನೇಲಿ ಒಬ್ರು ನೋಡಿ ನಮಗೆ ಅನುಮಾನ ಬಂತು, ಅವ್ರನ್ನ ಫಾಲೋ ಮಾಡ್ಕೊಂಡು ಹೋದ್ವಿ, ಮಾಯಾ ಮೇಡಮು ಸಹ ಹೋದ್ರು, ಏನೋ ಗೊತ್ತಾಯ್ತು ಅಂತ ಅನ್ಸುತ್ತೆ, ಅದಕ್ಕೆ ಅವ್ರನ್ನ ಎಲ್ಲೋ ಏನೋ ಎಸ್ಕೇಪ್ ಮಾಡಿದ್ದಾರೆ ಅಂತ ಅಂದಾಗ, ಅಯ್ಯೋ ನನ್ನ ಮಗಳನ್ನ ಹುಡ್ಕೋಕೆ ಅಂತ ಬಂದಾಗ ಅವಳಿಗೇನೋ ತೊಂದರೆ ಆಗಿದೆಯಲ್ಲ ಅಂತ ದಶರಥನಿಗೆ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಹಾಗಾದರೆ ನನ್ನ ಬೆನ್ನಿಂದೆ ಯಾರ್ದೋ ದೊಡ್ಡ ಕೈವಾಡನೇ ಇದೆ, ಅವತ್ತು ನನ್ನನ್ನು ಅಟ್ಯಾಕ್ ಮಾಡಿದ್ರು, ಇವಾಗ ಮಾಯನ ಅಟ್ಯಾಕ್ ಮಾಡಿದ್ದಾರೆ, ಆದಮೇಲೆ ಯಾರೋ ದೊಡ್ಡ ಕುತಂತ್ರನೇ ಮಾಡ್ತಾ ಇದ್ದಾರೆ ನನ್ನ ಮಗಳ ವಿಷಯದಲ್ಲಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಸಿದ್ದು ದೀಪಿಗೆ ಹಾರ್ಟ್ ಅಟ್ಯಾಕ್ ಆಗಿರೋದನ್ನೆಲ್ಲ ಸಹ ನೆನ್ಪು ಮಾಡ್ಕೋತಾ ಇರ್ತಾನೆ. ನಾನೇನಾದರೂ ಇವಾಗ ಶಾರದಂಗೆ ಹೇಳಿದರೆ ಮೊದಲೇ ನನ್ನ ಮೇಲೆ ತುಂಬ ಬೇಜಾರಾಗಿದ್ದಾರೆ, ಇವಾಗ ದೀಪು ವಿಷಯ ಹೇಳಿದರೆ ತುಂಬ ಅಂದರೆ ತುಂಬ ಕುಗ್ಗೋಗ್ಬಿಡ್ತಾರೆ, ಹೇಳೋದು ಬೇಡ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ದಯವಿಟ್ಟು ಅದೇನು ಕಾರಣ ಅಂತ ಹೇಳಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ. ನೋಡಿ, ಇದೇ ಕಾರಣ ಅಂತ ನಾನು ಹೇಳೋಕ್ಕಾಗಲ್ಲ. ನಮ್ಮನೆಗೆ ನೀವು ದೀಪು ಬರೋಕ್ಕೆ ಮುಂಚೆ ನಿಮಗೊಂದು ಜೀವನ ಇತ್ತು ಅಂತ ಅಂದರೆ ಖಂಡಿತ ಇತ್ತು. ಆದರೆ ಆ ಜೀವನಕ್ಕೊಂದು ಅರ್ಥ ಬಂದಿದ್ದು ನೀವು ನಮ್ಮನೆಗೆ ಬಂದಾಗ ನಿಮ್ಮಿಬ್ಬರಲ್ಲೂ ನೋಡಿದ್ದು ಕಪಟನೂ ಇಲ್ಲ ಒಳ್ಳದ ಒಳ್ಳೆ ಮನಸ್ಸನ್ನು ನಾನು ನಿಮ್ಮಿಬ್ಬರಲ್ಲೂ ನೋಡಿದೆ. ದೀಪುನಲ್ಲಿರೋ ಮುಗ್ಧತೆ ಹಾಗೆ ನಿಮ್ಮಲ್ಲಿರೋ ಪ್ರಬುದ್ಧತೆ ಇವೆರಡೂ ನಾನು ಕಳ್ಕೊಡೋಕ್ಕೆ ರೆಡಿಯಾಗಿರಲಿಲ್ಲ. ಹಾಗೆ ದೀಪು ಮಠದಲ್ಲಿರಬೇಕಾದ್ರೆ ಬಾಯ್ ನಿಮ್ಮ ಜೊತೆ ನಾನು ಆಟಾಡೋಕ್ಕೆ ಯಾವತ್ತೂ ಇರಲ್ಲ ಅಂತ ಅಂದಾಗ ನನಗೆ ತುಂಬ ಅಂದರೆ ತುಂಬ ಸಂಕಟ ಆಯಿತು. ಈಗಲೂ ಆ ಮಾತನ್ನ ಕೇಳಿ ತುಂಬ ಹೊಟ್ಟೆ ಉರಿತಾ ಇದೆ. ನಿಮ್ಮಿಬ್ಬರಿಂದ ನಾನು ತುಂಬ ಕಲಿತೆ, ಆದರೆ ನೀವಿಬ್ಬರು ದೂರ ಆದರೆ ಇರೋದು ಹೇಗೆ ಅನ್ನೋದನ್ನು ನಾನು ಕಲೀಲಿಲ್ಲ ಶಾರದವ್ರೆ ಅಂತ ಅಂದಾಗ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ನೋಡಿ ಶಾರದವರೇ, ದೀಪು ನಿಮಗೆ ಮಗಳೇ ಇರ್ಬೋದು, ಆದರೆ ಅವಳು ನನ್ನ ಪ್ರಪಂಚ ಅಂತ ಹೇಳ್ತಾ ಇರಬೇಕಾದ್ರೆ ಹೌದಾ, ಹಾಗಾದರೆ ದೀಪುಗೋಸ್ಕರ ನೀವು ಮದುವೆ ಆದ್ರೆ ಈ ಶಾರದನಿಗೂ ಭಾವನೆ ಇರುತ್ತೆ ಅನ್ನೋದು ನಿಮಗೆ ಅರ್ಥ ಆಗ್ಲಿಲ್ವಾ ಸರ್ ಅಂತ ಅನ್ಬೇಕಾದ್ರೆ ಹಾಗೆಲ್ಲ ಅನ್ಬೇಡಿ, ಈ ಪ್ರಪಂಚದಲ್ಲಿ ಯಾರು ಸಹ ನಿಮ್ಮ ಭಾವನೆಗಳಿಗೆ ಬೆಲೆ ಕೊಡಲ್ಲ, ಅಷ್ಟು ನಾನು ನಿಮಗೆ ಬೆಲೆ ಕೊಡ್ತೀನಿ ಅಂತ ಹೇಳ್ತಾ ಇರ್ತೀನಿ. ನೋಡಿ ಶಾರದವ್ರೆ, ಅವತ್ತಿನ ಪರಿಸ್ಥಿತಿ ಆ ಥರ ಇತ್ತು, ನನಗೆ ಬೇರೆ ಯಾವ ದಾರಿನೂ ಕಾಣಲಿಲ್ಲ. ತಾತನೂ ಕೂಡ ಮನೆ ಬಿಟ್ಟು ಆಚೆ ಕಳಿಸ್ತಾನೆ ಅಂತ ಅಂದಾಗ ಬೇರೆ ದಾರಿ ಇರಲಿಲ್ಲ ಅಂತ ಅಂದಾಗ ನಿಮಗೆ ಸ್ವಾರ್ಥ ಅಂತ ಇದು ಅನ್ನಿಸ್ಲಿಲ್ವ ಅಂದಾಗ ಸಿದ್ದುಗೆ ಶಾಕ್ ಆಗ್ತಾ ಇರುತ್ತೆ. ಅಲ್ಲ ಸರ್, ಮದುವೆ ಅಂತಂದರೆ ಏನು ಅಂತ ನಿಮಗೇನಾದ್ರೂ ಗೊತ್ತಾ? ಅಲ್ಲಿ ಎರಡು ಕುಟುಂಬ ಇರುತ್ತೆ, ಎರಡು ಪ್ರಪಂಚ ಇರುತ್ತೆ, ಹಾಗೆ ಎರಡು ಕನಸು ಸಹ ಇರುತ್ತೆ. ಹಾಗೆ ಎರಡು ಕುಟುಂಬಕ್ಕೂ ಕೊಳ್ಳಿಗೆ ಬೆಂಕಿ ಇಟ್ಬಿಟ್ಟು ಇವಾಗ ಆಯ್ಕೆನೇ ಇಲ್ಲ ಅಂತ ಹೇಳ್ತಿದ್ರಲ್ಲ, ನಿಮಗೆ ನಾಚಿಕೆ ಆಗಲ್ವಾ ಅಂತ ಬೈತಾ ಇರ್ತಾಳೆ. ಆತ್ಮಸಾಕ್ಷಿ ಮಾತನ್ನ ಕೇಳಿದ್ದಕ್ಕೆ ನಾನು ಈ ಡಿಸೈಡ್ ಮಾಡಿದ್ದು. ನಿಮಗೂ ಸಹ ಈ ಕ್ಷಣಕ್ಕೆ ನಾನು ಮಾಡ್ತಾ ಇರೋದು ತಪ್ಪು ಅಂತ ಅನ್ನಿಸ್ಬೋದು, ಮುಂದೆ ಒಂದಲ್ಲ ಒಂದು ದಿನ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇರ್ತಾನೆ. ನಿಜವಾಗ್ಲೂ ಈ ಮದುವೆ ದೇವ್ರು ಮಾಡಿದ್ದು ಅಂತ ಅನ್ಸುತ್ತೆ ಅಂತ ಅಂದಾಗ ಶಾರದಾ ತುಂಬ ಶಾಕ್ ಆಗ್ತಾ ಇರುತ್ತೆ. ಈ ಕಡೆ ಪ್ರಕಾಶ್ ಸಹ ಹೇಳ್ತಾ ಇರ್ತಾನೆ, ಸರ್ ನಿಮ್ಮ ಅನುಮಾನ ನಿಜ ಆಗಿದೆ, ನಿಮ್ಮ ಬೆನ್ನಿಂದ ಯಾರೋ ದೊಡ್ಡ ಕುತಂತ್ರ ನಡೆಸ್ತಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಈಗ ಮಾಯನೇ ಹುಡ್ಕೋದು ಅಂತ ಅಂದಾಗ ಪೊಲೀಸ್ಗೆಲ್ಲ ಫೋನ್ ಮಾಡಿದರೆ ಕಷ್ಟ ಆಗುತ್ತೆ ಸರ್, ಅದಕ್ಕೋಸ್ಕರ ನಾನು ಮಾಡಿಲ್ಲ, ನನಗೆ ಗೊತ್ತಿರೋ ಇರೋ ಬರೋ ಕಾಂಟ್ಯಾಕ್ಟ್ಸ್ಗೆಲ್ಲ ನಾನು ಹೇಳಿದ್ದೀನಿ, ಹೇಗಾದರೂ ಮಾಡಿ ಅವ್ರನ್ನ ಹುಡುಕ್ಬೇಕು, ಆದರೆ ಖಂಡಿತ ನಿಮ್ಮನೆಯವರು ಯಾರೋ ಅವರಿಗೆ ಕೈ ಜೋಡಿಸ್ತಿದ್ದಾರೆ ಅಂತ ಅನ್ಬೇಕಾದ್ರೆ ಆ ಅನುಮಾನ ವ್ಯಕ್ತಿ ಯಾವ ಥರ ಇದ್ದಾನೆ ಅಂತ ನಿನಗೇನಾದರೂ ಗೊತ್ತಾ ಪಕ್ರು ಅಂತ ಅನ್ಬೇಕಾದ್ರೆ ಸಮ್ ಟೈಮ್ ಅವನು ಕುಣ್ತಾ ಇದ್ದ, ಇನ್ನೊಂದ್ಸಲ ಚೆನ್ನಾಗಿ ನಡೀತಿದ್ದ, ಸ್ಪೆಕ್ಟ್ ಹಾಕಿದ್ದ ಹಾಗೆ ಮುಖ ಸರಿಯಾಗಿ ಕಾಣಿಸ್ತಿರ್ಲಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಪಾಲಾಕ್ಷನ ಮೇಲೆ ದಶರಥನಿಗೆ ಅನುಮಾನ ಬರ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಶಾರದೆ ಹೇಳ್ತಿರ್ತಾಳೆ, ಯಾರು ಒಪ್ಲಿ ಬಿಡಲಿ, ನಾನಂತೂ ನಿಮ್ಮನ್ನ ಗಂಡ ಅಂತ ಯಾವತ್ತೂ ಒಪ್ಪಕ್ಕೆ ಸಾಧ್ಯ ಇಲ್ಲ ಅಂತ ಅಂದಾಗ ಪರವಾಗಿಲ್ಲ ಬಿಡಿ, ತಾಳಿ ಕಟ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಕಟ್ಟಾಯಿತು, ಇನ್ಮೇಲೆ ಏನಾಗುತ್ತೋ ನಾನು ಅದನ್ನು ನೋಡ್ತೀನಿ, ಎಲ್ಲದಕ್ಕೂ ದೇವರಿದ್ದಾನೆ, ಇವಾಗ ದೀಪ ಕಾಯ್ತಾ ಇರ್ತಾಳೆ ಬನ್ನಿ ಅಂತ ಶಾರದನ್ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.